ಎಲ್ಲ ನನ್ನ ಆತ್ಮೀಯ ತುರುವೇಕೆರೆ ತಾಲೂಕಿನ ಜನತಾದಳ ಪಕ್ಷದ ಪ್ರಮುಖ ಮುಖಂಡರೇ, ಪಕ್ಷದ ಎಲ್ಲ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಪಕ್ಷದ ಎಲ್ಲ ಕಟ್ಟಾಳುಗಳೇ, ಇಂದಿನ ಜನರೊಂದಿಗೆ ಜನತಾದಳ ಸಭೆಯಲ್ಲಿ ತುಮಕೂರು ಜಿಲ್ಲೆ ಮೊದಲನೇ ಹಂತದಲ್ಲಿ ಪ್ರವಾಸವನ್ನ ಕೈಗೆತ್ಕೊಂಡಿದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದ, ಸಹಕಾರ, ಪ್ರೋತ್ಸಾಹ ಎಲ್ಲವನ್ನ ಬೇಡುತ್ತಾ ನಿಮ್ಮ ಸಂಪರ್ಕ, ಬಾಂಧವ್ಯ, ಸಂಬಂಧ ಇವೆಲ್ಲದರ ಜೊತೆಯಲ್ಲಿ ಪಕ್ಷವನ್ನು ಕಟ್ಟಬೇಕು ಅಂತಕ್ಕಂಥದ್ದನ್ನ ದೃಢವಾದಂಥ ಒಂದು ತೀರ್ಮಾನವನ್ನು ಪಕ್ಷದ ಹಿರಿಯ ಮುಖಂಡರುಗಳ ಮಾರ್ಗದರ್ಶನದ ಒಂದಿಗೆ ಇವತ್ತು ಹೆಜ್ಜೆಯನ್ನು ಹಾಕಿದ್ದೇವೆ. ವಿಶೇಷವಾಗಿ ತುಮಕೂರು ಜಿಲ್ಲೆಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಜನರೊಂದಿಗೆ ಜನತಾದಳದ ಈ ಒಂದು ರಾಜ್ಯ ಪ್ರವಾಸದ ಹಿನ್ನೆಲೆಯಲ್ಲಿ ಇವತ್ತು ತುಮಕೂರು ಜಿಲ್ಲೆಯ ಮೊದಲನೇ ಹಂತದ ಅಂತಿಮ ಕಾಲ್ಘಟ್ಟಕ್ಕೆ ಬಂದು ತಲುಪಿದ್ದೇವೆ. ತುರುವೇಕೆರೆ ತಾಲೂಕಿನ ಹಾಲಿ ಶಾಸಕರು, ಹಿರಿಯಕರು, ತಾಲೂಕಿನ ಹುಟ್ಟು ಹೋರಾಟಗಾರರು, ಅವರು ಹುಟ್ಟೇ ಹೋರಾಟಗಾರರಾಗಿ ಅವರ ರಕ್ತದ ಕಣಕಣದಲ್ಲೂ ಕೂಡ ರೈತರ ಪರವಾಗಿ ನಿರಂತರವಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ ಅಥವಾ ತಾಲೂಕಿನ ಅಥವಾ ಜಿಲ್ಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಮೋಸ ಆಗ್ತಾ ಇದೆ ಅಂತಕ್ಕಂಥದ್ದು ಅವರ ಗಮನಕ್ಕೆ ಬಂದಂಥ ಸಂದರ್ಭದಲ್ಲಿ ನೇರ ನುಡಿಯ ಹುಲಿ, ನೇರ ನುಡಿಯ ಹುಲಿ, ನಿಷ್ಕಲ್ಮಶವಾದಂಥ ಮನಸ್ಸು, ಮಾತೃ ಹೃದಯ, ಇವೆಲ್ಲವನ್ನ ನೋಡಿದ್ದೀವಿ. ಸನ್ಮಾನ್ಯ ಕೃಷ್ಣಪ್ಪಣ್ಣವರ ನೇತೃತ್ವದಲ್ಲಿ ಇವತ್ತಿನ ಈ ಒಂದು ಸಭೆ ಬಹಳ ಅಚ್ಚುಕಟ್ಟಾಗಿ ನೀವೆಲ್ಲರೂ ಬಂದು ಹಾಲು ಕರೀತಕ್ಕಂಥ ಈ ಒಂದು ಸಮಯ ಆದರೂ ಕೂಡ ಸಂಜೆ ಐದೂವರೆ ಗಂಟೆ ಆಗಿದೆ. ಇಷ್ಟು ಪ್ರೀತಿ ವಿಶ್ವಾಸದಿಂದ ನಮ್ಮೆಲ್ಲರನ್ನೂ ಬರಮಾಡ್ಕೊಂಡಿದ್ದೀರಿ. ಇವೆಲ್ಲವನ್ನ ನೋಡಿದಾಗ ತಾವು ಪಕ್ಷದ ಮೇಲೆ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಹೋರಾಟಕ್ಕೆ ಪ್ರತಿಫಲವಾಗಿ ತಾಲೂಕಿನ ಜನತೆ ಸನ್ಮಾನ್ಯ ಕೃಷ್ಣಪ್ಪಣ್ಣ ಅವ್ರನ್ನ ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆಯನ್ನ ಮಾಡಿದ್ದೀರಿ. ನಿಮಗೆ ಹೃದಯ ತುಂಬಿದ ಧನ್ಯವಾದಗಳು, ಅಭಿನಂದನೆಗಳು. ನಾನು ಒಂದು ಸನ್ಮಾನ್ಯ ಕೃಷ್ಣಪ್ಪಣ್ಣವ್ರ ಬಗ್ಗೆ ಹೇಳಲೇಬೇಕು. ಇತ್ತೀಚೆಗೆ ಬೆಂಗಳೂರು ನಗರದಲ್ಲಿ ಸಾಕಪ್ಪ ಸಾಕು, ಕಾಂಗ್ರೆಸ್ನ ಸರ್ಕಾರ ಸಾಕು ಅಂತಕ್ಕಂಥದ್ದು ಒಂದು ಅಭಿಯಾನವನ್ನು ಮಾಡಿದ್ವಿ. ಯಾತಕ್ಕೋಸ್ಕರ ಅಭಿಯಾನ ಮಾಡಿದ್ವಿ ಅಂದ್ರೆ, ಇವತ್ತೇನು ಕೃಷ್ಣಪ್ಪಣ್ಣವರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ದೊಡ್ಡ ಮಟ್ಟದಲ್ಲಿ ಇವತ್ತು ಜನಗಳ ಮೇಲೆ ತೆರಿಗೆಯನ್ನ ಆಗ್ತಕ್ಕಂಥದ್ದು, ಅಭಿವೃದ್ಧ ಅಭಿವೃದ್ಧಿ ಸಂಪುಟ ಸಂಪೂರ್ಣವಾಗಿ ಇವತ್ತು ಕುಂಠಿತಗೊಂಡಿರ್ತಕ್ಕಂಥದ್ದು, ಆಡಳಿತದಲ್ಲಿ ಸಂಪೂರ್ಣವಾಗಿ ವೈಫಲ್ಯತೆಗಳು, ಭ್ರಷ್ಟಾಚಾರ, ಹಗರಣ ಇವೆಲ್ಲವನ್ನ ನೋಡಿ ಸಾಕಪ್ಪ ಸಾಕು, ಕಾಂಗ್ರೆಸ್ನ ಸರ್ಕಾರ ಸಾಕು ಅಂತ ಜನತಾದಳ ಪಕ್ಷದ ವತಿಯಿಂದ ರಾಜ್ಯದ ಜನರ ಭಾವನೆ ಹೊರಗಾಗ್ತಕ್ಕಂಥದ್ದಕ್ಕೆ ಬೆಂಗಳೂರು ನಗರದಲ್ಲಿ ಒಂದು ವೇದಿಕೆ ಸಜ್ಜಾಗಿತ್ತು. ಆ ಸಂದರ್ಭದಲ್ಲಿ ಕೃಷ್ಣಪ್ಪಣ್ಣ ಅವರು ಮಾತಾಡ್ತಾ ಇದ್ರು. ಕೃಷ್ಣಪ್ಪಣ್ಣ ಅವರೊಂದು ಮಾತು ಹೇಳಿದ್ರು, ನಾನು ನನ್ನ ಕ್ಷೇತ್ರಕ್ಕೆ ಅನುದಾನ ಕೇಳಲಿಕ್ಕೆ ಹೋದಾಗ ಅಭಿವೃದ್ಧಿಯ ದೃಷ್ಟಿಯಿಂದ
ಆಡಳಿತ ಮಾಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಕೂಡಿಪಟ್ಟಾಗ್ತಕ್ಕಂಥದ್ದು ಬಹಳ ದೂರ ಇಲ್ಲ. ಕಾಂಗ್ರೆಸ್ ಪಾರ್ಟಿಗೆ ಕೃಷ್ಣಪ್ಪಣ್ಣ ಅಂತವರು ಎಲ್ಲರೂ ಉಂಟ ಸನ್ಮಾನ್ಯ ದೇವೇಗೌಡರು ಸಮಕಾಲದವರು, ಅತ್ಯಂತ ಪ್ರಾಮಾಣಿಕರು, ನಿಷ್ಠರು. ಇವತ್ತೇನಾದ್ರೂ ಇಂಥ ನಿಷ್ಠಾವಂತ ಶಾಸಕರಿಂದ ಇವತ್ತು ಕೂಡ ಪ್ರತಿನಿತ್ಯ ಮಾಡಬಹುದು. ಮಾಧ್ಯಮಗಳಲ್ಲಿ ಪಾಪ ಈ ರಾಜ್ಯದ ಉಪಮುಖ್ಯಮಂತ್ರಿ ಹನ್ನೆರಡು ಜನ ಕರ್ಕೊಂಡು ಹೊರಟೋಗ್ತೀನಿ, ಪಕ್ಷ ಇರೋದಿಲ್ಲ,
ಸಿಂಬಲ್ ಕಿತ್ಕೊಬಿಡ್ತೀನಿ, ಪಾಪ ಪ್ರತಿನಿತ್ಯ ಮಾತಾಡ್ತಾರೆ. ಇವತ್ತದೇನೋ ಮಾಧ್ಯಮ ನೋಡ್ಬಿಟ್ಟು ಅವ್ರ ಎದುರುಗಡೆ ಕ್ಯಾಮರಾ ಇಟ್ಕೊಂಡಿದ್ದನ್ನ ನಮ್ಮ ಹಾಲಿ ವಿಧಾನ ಪರಿಷತ್ನ ಸದಸ್ಯರು ಸರ್ವಣ ಅವರು, ಏನಪ್ಪಾ ಸರ್ವಣ ನೀನ್ ಯಾವಾಗ ಕೊಡ್ತೀಯ ರಾಜೀನಾಮೆ? ಯಾತಕ್ಕೆ ಕೊಡ್ಬೇಕು ಸ್ವಾಮಿ ರಾಜೀನಾಮೆ? ನೀವ್ ಯಾವಾಗ ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಯ್ತೀರಿ, NEXT ಮುಖ್ಯಮಂತ್ರಿ ಮಾಡ್ಲಿಲ್ಲ ಅಂದ್ರೆ ಅದನ್ನ ಹೇಳಿ ಫಸ್ಟ್ ಜನ ಕೇಳ್ತಾವ್ರೆ. ನೀವು ನಾಳೆ ಎಲ್ಲಿಗೆ ಹೆಜ್ಜೆ ಇಡ್ತೀರಾ ಅಂತ ಕಾಂಗ್ರೆಸ್ ನಾಯಕರು, ಕೇಂದ್ರದ ನಾಯಕರಿಗೆ ನೀವು ಉತ್ತರ ಕೊಡಬೇಕಾಯ್ತದೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು.